ಈ ದಿನದ ದೇವರ ವಾಕ್ಯ ಚೆಫನ್ಯ ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ. ಆ ಕಾಲದಲ್ಲಿ ನಿಮ್ಮನ್ನು ಕರೆತರುವೆನು, ಹೌದು, ಆ ಕಾಲದಲ್ಲಿ ನಿಮ್ಮನ್ನು ಒಟ್ಟುಗೂಡಿಸುವೆನು. ನಾನು ನಿಮ್ಮ ದುರವಸ್ಥೆಯನ್ನು ನಿಮ್ಮ ಕಣ್ಣೆದುರಿಗೆ ತಪ್ಪಿಸುವಾಗ ನಿಮ್ಮನ್ನು ಲೋಕದ ಸಕಲ ಜನಾಂಗಗಳಲ್ಲಿ ಕೀರ್ತಿ ಸ್ತೋತ್ರಗಳಿಗೆ ಗುರಿ ಮಾಡುವೆನು. ಇದು ಯೆಹೋವನ ನುಡಿ. ನಾವು ಆರಾಧಿಸುವ ನಮ್ಮ ದೇವರಾದ ಕರ್ತನು ನಮ್ಮ ದುರವಸ್ಥೆಯನ್ನು ಬದಲಾಯಿಸುವ ದೇವರಾಗಿದ್ದಾರೆ. ಯೋಸೇಫಿನ ದುರವಸ್ಥೆಯನ್ನು ದೇವರು ಬದಲಾಯಿಸುವಾಗ ಅನೇಕ ಜನರು ಅವನನ್ನು ತಿರುಗಿ ನೋಡುವ ಹಾಗೆಯೂ ಸಕಲ ಜನಾಂಗಗಳಲ್ಲಿ ಕೀರ್ತಿ ಸ್ತೋತ್ರಗಳಿಗೆ ಗುರಿಯಾಗಿ ಇತ್ತು. ಪ್ರಿಯರೇ, ಈ ದಿನವೂ ನಿಮಗೆ ಕೆಲವು ದುರವಸ್ಥೆಗಳು ಇರಬಹುದು, ಆದರೆ ದೇವರಾದ ಕರ್ತನು ಆ ದುರವಸ್ಥೆಯನ್ನು ಬದಲಾಯಿಸುತ್ತಾರೆ. ಹಾಗೆ ಅವರು ಬದಲಾಯಿಸುವಾಗ ದೇವರ ವಾಕ್ಯವು ಹೇಳಿದಂತೆಯೇ ನಿಮ್ಮ ಕಣ್ಣುಗಳು ಮಾತ್ರ ಅಲ್ಲ, ಅನೇಕ ಕಣ್ಣುಗಳನ್ನು ಅದನ್ನು ತಿರುಗಿ ನೋಡುತ್ತದೆ. ಆ ದುರವಸ್ಥೆಯಿಂದ ನೀವು ಬಿಡುಗಡೆ ಹೊಂದುವಾಗ, ಆ ದುರವಸ್ಥೆಯು ನಿಮ್ಮನ್ನು ಬಿಟ್ಟು ಹೋಗುವಾಗ ನೀವು ಸಕಲ ಜನಾಂಗಗಳಿಗೆ ನಿಮ್ಮ ಕೀರ್ತಿಯು ದೊಡ್ಡದಾಗಿರುತ್ತದೆ, ನಿಮ್ಮ ಬಗ್ಗೆ ಹೊಗಳಿಕೆಯು ದೊಡ್ಡದಾಗಿರುತ್ತದೆ. ನೀವು ದೇವರನ್ನು ಮಹಿಮೆ ಪಡಿಸುತ್ತೀರಿ. ಆ ರೀತಿಯಾದ ದಿನವನ್ನು ದೇವರಾದ ಕರ್ತನು ನಿಮ್ಮ ಬಾಳಲ್ಲಿ ಅತಿ ಬೇಗನೆ ಅಪ್ಪಣೆಯನ್ನು ಕೊಡಲಿ. ಆಮೇನ್.